Hello and welcome to the channel. ನಾನು ರಶ್ಮಿತ್. ಈ ವಿಡಿಯೋದಲ್ಲಿ ನಾವು ಇಂಟ್ರಾಡೇಲಿ ಒಂದು ಸ್ಟ್ರಾಂಗ್ ಮೊಮೆಂಟಮ್ ಕೊಡುವಂಥ ಸ್ಟಾಕನ್ನು ಯಾವ ರೀತಿ ಫೈಂಡ್ ಔಟ್ ಮಾಡ್ಬೋದು ಅನ್ನೋದನ್ನು ನೋಡೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮನ್ನು ಇನ್ಸ್ಟಾಗ್ರಾಮ್ ಹಾಗೆ ವಾಟ್ಸಪ್ ಚಾನಲಲ್ಲಿ ಫಾಲೋ ಮಾಡ್ಬೋದು. ಈ ಎಲ್ಲ ಮಾಹಿತಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಇಂಟ್ರಾಡೇಲಿ ಮೊಮೆಂಟಮ್ ಕೊಡುವಂಥ ಸ್ಟಾಕನ್ನು ಫೈಂಡ್ ಔಟ್ ಮಾಡಲಿಕ್ಕೆ ನಾವು ಒಂದು ಸ್ಕ್ರೀನರ್ನ ಹೆಲ್ಪನ್ನು ತಗೊಳ್ತಾ ಇದ್ದೀವಿ. ಅದರ ಮುಖಾಂತರ ಸ್ಟಾಕನ್ನು ಫಿಲ್ಟರ್ ಮಾಡಿಕೊಂಡು ಅಲ್ಲಿ ಏನಾದರೂ ಸೆಟಪ್ ಕ್ರಿಯೇಟ್ ಆದರೆ ನಂತರ ಅದನ್ನು ಟ್ರೇಡ್ ಮಾಡಲಿಕ್ಕೆ ಟ್ರೈ ಮಾಡುವಂಥದ್ದು. ಸೊ ಈ ವಿಡಿಯೋದಲ್ಲಿ ಆ ಸ್ಕ್ರೀನರನ್ನು ನಾವು ಯಾವ ರೀತಿ ಕ್ರಿಯೇಟ್ ಮಾಡ್ಬೋದು ಅಥವಾ ಯಾವ ರೀತಿ ಆ ಸ್ಕ್ರೀನರನ್ನು ಫೈಂಡ್ ಔಟ್ ಮಾಡಿಕೊಂಡು ಸ್ಟಾಕನ್ನು ಫೈಂಡ್ ಮಾಡ್ಬೋದು ಅನ್ನೋದನ್ನು ನೋಡೋಣ. ಸ್ಕ್ರೀನರನ್ನು ಕ್ರಿಯೇಟ್ ಮಾಡಲಿಕ್ಕೆ ನಾವು ಒಂದು ವೆಬ್ಸೈಟ್ನ ಹೆಲ್ಪನ್ನು ತಗೊಳ್ತಾ ಇದ್ದೀವಿ. ಅದುವೇ chartink.com. ಇದರ ಬಗ್ಗೆ ಕೆಲವು ವಿಡಿಯೋನ ಮಾಡಿದ್ದೀನಿ ಸ್ಕ್ರೀನರ್ ಬಗ್ಗೆ. ಸೊ chartink.com ಅಲ್ಲಿ ನಾವೊಂದು ಸ್ಕ್ರೀನರನ್ನು ಕ್ರಿಯೇಟ್ ಮಾಡ್ತೀವಿ. ನೀವು chartink.comಗೆ ಬಂದಾಗ ಇಲ್ಲಿ ಸ್ಕ್ರೀನರ್ಸ್ ಅಂತ ಒಂದು ಸೆಕ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ create your own customised screener ಅಂತ ಬರುತ್ತೆ. ಸೊ ನಿಮ್ಗೇನಾದರೂ ಒಂದು ಕಸ್ಟಮೈಸ್ಡ್ ಸ್ಕ್ರೀನರನ್ನು ಕ್ರಿಯೇಟ್ ಮಾಡಬೇಕು ಅಂತಿದೆ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಬೋದು. ಇಲ್ಲ ಅಂತೇಳಿ ನಾನು ಕ್ರಿಯೇಟ್ ಮಾಡಿದಂಥ ಸ್ಕ್ರೀನರನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ನಿಮಗೇನಾದರೂ ಸ್ಕ್ರೀನರನ್ನು ಕ್ರಿಯೇಟ್ ಮಾಡಬೇಕು ಅಂತಿದ್ರೆ ಕ್ರಿಯೇಟ್ your own ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಈ ರೀತಿ ಸ್ಕ್ರೀನರ್ನ ಕ್ರಿಯೇಟ್ ಮಾಡುವಂಥ ಒಂದು ಆಪ್ಷನ್ ನಿಮಗೆ ಇಲ್ಲಿ ಬರುತ್ತೆ. ಆ ಸ್ಕ್ರೀನರನ್ನು ಸೇವ್ ಮಾಡಬೇಕು ಅಂತೇಳಿದರೆ ನಾವು ಲಾಗಿನ್ ಆಗಬೇಕಾಗತ್ತೆ. ಇಲ್ಲಿ ಲಾಗಿನ್ ಆರ್ ರಿಜಿಸ್ಟರ್ ಅಂತಿದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಹತ್ರ ಅಕೌಂಟ್ ಆಲ್ರೆಡಿ ಇದ್ದರೆ ನೀವು ಇಲ್ಲಿ ಲಾಗಿನ್ ಆಗ್ಬೋದು. ಇಲ್ಲ ಅಂತಿದ್ರೆ ರಿಜಿಸ್ಟರ್ now ಅಂತ ಕೊಡಿ. ಸೊ ರಿಜಿಸ್ಟರ್ now ಅಂತ ಕೊಟ್ಟಾಗ ಇಲ್ಲಿ ನಿಮ್ಮ ನೇಮ್, ಇಮೇಲ್ ಅಡ್ರೆಸ್ ಹಾಗೆ ಪಾಸ್ವರ್ಡನ್ನು ಕೊಟ್ಕೊಂಡು ರಿಜಿಸ್ಟರ್ ಆಗ್ಬೋದು. ಸೊ ನಾನು ಆಲ್ರೆಡಿ ರಿಜಿಸ್ಟರ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಈಗ ಲಾಗಿನ್ ಆಗ್ತೀನಿ. ಲಾಗಿನ್ ಆದ ತಕ್ಷಣ ನಮಗಿಲ್ಲಿ ನಮ್ಮ ಡ್ಯಾಶ್ಬೋರ್ಡಲ್ಲಿ ನಾವು ಕ್ರಿಯೇಟ್ ಮಾಡಿದಂಥ ಸ್ಕ್ರೀನರ್ಗಳು ಸಿಗುತ್ತೆ. ನಾನು ಆಲ್ರೆಡಿ ಒಂದು ಸ್ಕ್ರೀನರನ್ನು, ಈ ಮೊಮೆಂಟಮ್ ಸ್ಟಾಕನ್ನು ಫೈಂಡ್ ಔಟ್ ಮಾಡುವಂಥ ಸ್ಕ್ರೀನರನ್ನು ಕ್ರಿಯೇಟ್ ಮಾಡಿದ್ದೀನಿ. ನಿಮಗೆ ಏನಾದರೂ ಬೇರೆ ಸ್ಕ್ರೀನನ್ನು ಕ್ರಿಯೇಟ್ ಮಾಡಬೇಕು ಅಂತಿದ್ರೆ ಕ್ರಿಯೇಟ್ ನ್ಯೂ ಸ್ಕ್ರೀನರ್ ಅಂತ ಕೊಡಿ. ನೀವು ಆಲ್ರೆಡಿ ಕ್ರಿಯೇಟ್ ಮಾಡಿದಂಥ ಸ್ಕ್ರೀನರನ್ನು ಯೂಸ್ ಮಾಡ್ತೀರಿ ಅಂತ ಹೇಳಿದ್ರೆ ಲಾಗಿನ್ ಆಗಬೇಕು ಅಂತಿಲ್ಲ, ವಿದೌಟ್ ಲಾಗಿನ್ ಬೇರೆಯವರು ಕ್ರಿಯೇಟ್ ಮಾಡಿದಂಥ ಸ್ಕ್ರೀನರನ್ನು ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ಸ್ಕ್ರೀನರ್ ಸೆಕ್ಷನಲ್ಲಿ ಬಂದು ನಾನು ಕ್ರಿಯೇಟ್ ಮಾಡಿದಂಥ ಸ್ಕ್ರೀನರನ್ನು ನಾವೀಗ ನೋಡೋಣ. ನಾನಿಲ್ಲಿ ಎಡಿಟ್ ಕೊಡ್ತೀನಿ. ನಾನು ಕ್ರಿಯೇಟ್ ಮಾಡಿದಂಥ ಸ್ಕ್ರೀನರ್ ನಮಗಿಲ್ಲಿ ಬರ್ತಾ ಇದೆ. ಈ ಸ್ಕ್ರೀನರಲ್ಲಿ ನಾನು ಏನನ್ನು ಕ್ರಿಯೇಟ್ ಮಾಡಿದ್ದೀನಿ ಅಂತ ನಾವಿಲ್ಲಿ ನೋಡೋಣ. ಸೊ ಇಲ್ಲಿ ನಾನು ಫ್ಯೂಚರ್ ಸೆಗ್ಮೆಂಟಲ್ಲಿರುವ ಸ್ಟಾಕ್ಸನ್ನು ಮಾತ್ರ ಚೆಕ್ ಮಾಡ್ತಾ ಇದ್ದೀನಿ. ನಿಮಗೆ ಬೇರೆ ಎಲ್ಲ ಸೆಗ್ಮೆಂಟಲ್ಲಿರೋ ಸ್ಟಾಕನ್ನು ಚೆಕ್ ಮಾಡಬೇಕು ಅಂತಿದ್ರೆ ನೀವು ಇಲ್ಲಿ ಫ್ಯೂಚರನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಬೇರೆ ಬೇರೆ ಸೆಕ್ಷನ್ಗಳು ಸಿಗುತ್ತೆ ನಿಮಗೆ. ಕ್ಯಾಶ್ ಸಿಗುತ್ತೆ, ನಿಫ್ಟಿ 50 ಸಿಗುತ್ತೆ, ನಿಫ್ಟಿ 200, ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ನಾನು ಫ್ಯೂಚರನ್ನು ಹಾಕ್ಕೊಂಡಿದ್ದೀನಿ. ಮತ್ತೆ ಏನನ್ನು ಚೆಕ್ ಮಾಡ್ತಾಯಿದ್ದೀನಿ ನಾನು, daily open equal to daily low ಅಂತ ಹೇಳಿದರೆ ಓಪನ್ ಲೋ ಸ್ಟಾಕನ್ನು ನಾನು ಚೆಕ್ ಮಾಡ್ತಿದ್ದೀನಿ. ಇವತ್ತು ಓಪನ್ ಆದಂಥ ಪ್ರೈಸ್ ಆ ದಿನದ ಲೋವೆಸ್ಟ್ ಪ್ರೈಸ್ ಆಗಿದೆಯಾ ಅನ್ನೋದನ್ನು ನಾನು ಚೆಕ್ ಮಾಡ್ತೀನಿ. ಅಂಥ ಸ್ಟಾಕ್ಗಳನ್ನೇ ನಾನು ಫೈಂಡ್ ಔಟ್ ಮಾಡ್ತಾಯಿದ್ದೀನಿ. So open equal to low ಅಂತ ಹೇಳಿದ್ರೆ ಅದು ತುಂಬ ಸ್ಟ್ರಾಂಗ್ ಆಗುತ್ತೆ. ಓಪನ್ ಆದ ತಕ್ಷಣ ಸ್ಟಾಕ್ ಒಂದು ಅಪ್ ಮೂವ್ ಕೊಟ್ಟಿದೆ, ನಂತರ ಬೇರೆ ಯಾವುದೇ ಲೋ ಪಾಯಿಂಟನ್ನು ಕ್ರಿಯೇಟ್ ಮಾಡಲಿಲ್ಲ ಅನ್ನೋದನ್ನು ಅದು ಸಜೆಸ್ಟ್ ಮಾಡುತ್ತೆ. ಸೊ ಹಾಗಾಗಿ ಅದೊಂದು ಸ್ಟ್ರಾಂಗ್ ಮೂಮೆಂಟ್ನ ಸಜೆಷನನ್ನು ಕೊಡುತ್ತೆ. Daily open equal to daily low ಅಂತ ತಗೊಂಡಿದ್ದೀನಿ. ಅದೇ ರೀತಿ 15 minute close greater than 1 day ago high ಅಂತ ಹೇಳಿದ್ರೆ ಕರೆಂಟ್ 15 ಮಿನಿಟ್ನ ಕ್ಲೋಸ್ ಏನಿರುತ್ತೆ ಇದು ಪ್ರೀವಿಯಸ್ ಡೇನ ಹೈಕ್ಕಿಂತ ಮೇಲೆ ಕ್ಲೋಸ್ ಆಗಿರಬೇಕಾಗತ್ತೆ ಅಂತ ಹೇಳಿದರೆ ಪ್ರೀವಿಯಸ್ ಡೇನಕ್ಕಿಂತ ಮೇಲೆ ಬ್ರೇಕ್ಔಟ್ ಆಗಿರಬೇಕಾಗತ್ತೆ. ಸೊ ಓಪನ್ ಲೋ ಆಗಿರಬೇಕಾಗತ್ತೆ, ಅದೇ ರೀತಿ ಪ್ರೀವಿಯಸ್ ಡೇನ ಹೈಕ್ಕಿಂತ ಮೇಲೆ ಬ್ರೇಕ್ಔಟನ್ನು ಕೊಟ್ಟಿರಬೇಕಾಗತ್ತೆ. ಇದು ಸೆಕೆಂಡ್ ಕಂಡೀಷನ್ ಆಯಿತು. Next 15 minute close greater than daily VWAP ಅಂತ ಹೇಳಿದರೆ ಕರೆಂಟ್ 15 ಮಿನಿಟ್ ಕ್ಯಾಂಡಲ್ ಏನಿದೆ ಇದು VWAPಗಿಂತ ಮೇಲೆ ಕ್ಲೋಸಿಂಗನ್ನು ಕೊಟ್ಟಿರಬೇಕಾಗತ್ತೆ ಅಂತ ಸ್ಟಾಕನ್ನು ಫೈಂಡ್ ಔಟ್ ಮಾಡಿ ಕೊಡುವಂತ ನಾನಿಲ್ಲಿ ಈ ಸ್ಕ್ರೀನರ್ಗೆ ತಿಳಿಸ್ತಾ ಇದ್ದೀನಿ. ಸೊ ಹಾಗೆ ಒಂದು ಸ್ಕ್ರೀನನ್ನು ಕ್ರಿಯೇಟ್ ಮಾಡಿ ನಾನೀಗ ರನ್ ಸ್ಕ್ಯಾನ್ ಅಂತ ಕೊಟ್ಟೆ. ರನ್ ಸ್ಕ್ಯಾನ್ ಅಂತ ಕೊಟ್ಟಾಗ ನನಗೆ ಇಲ್ಲಿ ಒಂದಷ್ಟು ಸ್ಟಾಕ್ಗಳು ಬಂತು. ಸೊ ಈಗ ಏನು ಹಿಂದೂಸ್ತಾನ್ ಪೆಟ್ರೋಲಿಯಂ ಅಂತ ಒಂದು ಸ್ಟಾಕ್ ಬರ್ತಾ ಇದೆ, ಅದನ್ನು ಆ ಚಾರ್ಟನ್ನು ನಾವೀಗ ನೋಡೋಣ. ಹಿಂದೂಸ್ತಾನ್ ಪೆಟ್ರೋಲಿಯಂ ಚಾರ್ಟನ್ನು ನಾವು ನೋಡಿದಾಗ ಡೈಲಿಯ ಫಸ್ಟ್ 15 ಮಿನಿಟ್ ಕ್ಯಾಂಡಲನ್ನು ನಾವು ನೋಡಿ, ಇಲ್ಲಿ 10th ಏಪ್ರಿಲ್ನ ಫಸ್ಟ್ 15 ಮಿನಿಟ್ ಕ್ಯಾಂಡಲ್ ನೋಡಿ, open low. So open equal to low, ಆ ದಿನದ ಓಪನ್ನೇ ಆ ದಿನದ ಲೋ ಕ್ಯಾಂಡಲ್ ಆಗುತ್ತೆ, ಸ್ಟ್ರಾಂಗ್ ಕ್ಯಾಂಡಲ್ ಆಗುತ್ತೆ. ಅದೇ ರೀತಿ ನೆಕ್ಸ್ಟ್ ಕಂಡೀಷನ್ ನಾನು ಏನು ಹಾಕಿದೆ, ಪ್ರೀವಿಯಸ್ ಡೇ ಹೈಕ್ಕಿಂತ ಮೇಲೆ 15 ಮಿನಿಟ್ ಕ್ಯಾಂಡಲ್ ಕ್ಲೋಸ್ ಆಗಿರಬೇಕು ಅಂತ. ಇದು ಪ್ರೀವಿಯಸ್ ಡೇ ಹೈ ಯಾವುದು? ಇದು 9th ಏಪ್ರಿಲ್ನ ಹೈ ಇದು ಆಗುತ್ತೆ. ಇಲ್ಲಿ ಏನಾಗುತ್ತೆ, ಓಪನ್ ಆಗುತ್ತೆ, ನೆಕ್ಸ್ಟ್ ಇಮಿಡಿಯೇಟ್ಲಿ ಫಸ್ಟ್ 15 ಮಿನಿಟ್ ಕ್ಯಾಂಡಲಲ್ಲೇ ಬ್ರೇಕ್ಔಟನ್ನು ಕೊಡುತ್ತೆ. ಇಲ್ಲಿ ಇನ್ನೊಂದು ನೀವು ನೋಟಿಸ್ ಮಾಡಬೇಕು, ನಾನೇನು ಹೇಳಿದೆ, open low plus previous day ಹೈಕ್ಕಿಂತ ಮೇಲೆ ಕ್ಲೋಸಿಂಗನ್ನು ಕೊಡಬೇಕು. ಸೊ ಫಾರ್ ಎಕ್ಸಾಂಪಲ್ ನೀವು 9:30ಗೆ ರನ್ ಮಾಡಿದರೆ ಈ ಸ್ಟಾಕ್ ಬರುತ್ತೆ. ಮೇ ಬಿ ನೀವು 10:30 ಹೊತ್ತಿಗೆ ಈ ಸ್ಕ್ರೀನರನ್ನು ರನ್ ಮಾಡಿದರೆ ಫಸ್ಟ್ 15 ಮಿನಿಟ್ ಕ್ಯಾಂಡಲೇ ಕ್ರಾಸ್ ಆಗಿರಬೇಕು ಅಂತಿಲ್ಲ. ಫಸ್ಟ್ 15 ಮಿನಿಟಲ್ಲಿ ಓಪನ್ ಲೋ ಮಾಡುತ್ತೆ, ನೆಕ್ಸ್ಟ್ ಸ್ವಲ್ಪ ಹೊತ್ತು ಕನ್ಸಾಲಿಡೇಷನ್ ಆಗಿ ಬೇರೆ ಯಾವುದೇ ಹೊತ್ತು ಪ್ರೀವಿಯಸ್ ಡೇ ಹೈಯನ್ನು ಬ್ರೇಕ್ ಮಾಡಿದ್ರು ಕೂಡ ಆ ಸ್ಟಾಕ್ಗಳು ನಿಮಗೆ ಈ ಸ್ಕ್ರೀನರಲ್ಲಿ ಬರುತ್ತೆ. ಸೊ ನನ್ನ ಕಂಡೀಷನ್ ಇರುವಂಥದ್ದು ಏನು, ಓಪನ್ ಲೋ ಕ್ರಿಯೇಟ್ ಆಗಿರಬೇಕು ಅಂತ ಹೇಳಿದ್ರೆ ಇವತ್ತು ಓಪನ್ ಆದಂದರೆ ಬೇರೆ ಯಾವುದೇ ಲೋವನ್ನು ಕ್ರಿಯೇಟ್ ಮಾಡಿರಬಾರ್ದು, ನೆಕ್ಸ್ಟ್ ಪ್ರೀವಿಯಸ್ ಡೇ ಹೈಯನ್ನು ಬ್ರೇಕ್ ಮಾಡಿರಬೇಕು. ಸೊ ಇಲ್ಲಿ ಏನಾಗಿದೆ, ಫಸ್ಟ್ 15 ಮಿನಿಟ್ ಕ್ಯಾಂಡಲಲ್ಲೇ ಇದು ಬ್ರೇಕ್ಔಟ್ ಆಗಿದೆ. ಸೊ ನೀವು 9:30ಗೆ ರನ್ ಮಾಡಿದಾಗ ಈ ಸ್ಟಾಕ್ ನಿಮಗೆ ನಿಮ್ಮ ಲಿಸ್ಟಲ್ಲಿ ಬರ್ತಾ ಇತ್ತು. ಸೊ ಇಲ್ಲಿ ಏನಾಗುತ್ತೆ, ಪ್ರೀವಿಯಸ್ ಡೇ ಹೈಯನ್ನು ಬ್ರೇಕ್ಔಟ್ ಮಾಡಿಕೊಂಡು ಸ್ಟಾಕ್ ಮೇಲೆ ಹೋಗಿದೆ. ನೆಕ್ಸ್ಟ್ ಇರುವಂಥದ್ದು ನಿಮ್ಮ ಸ್ಟ್ರಾಟಜಿ, ನಿಮ್ಮ ರಿಸ್ಕ್ ಮ್ಯಾನೇಜ್ಮೆಂಟ್, ನಿಮ್ಮ ಪೊಸಿಷನ್ ಸೈಜ್ಗೆ ಅನುಗುಣವಾಗಿ ಈ ಸ್ಟಾಕಲ್ಲಿ ನೀವು ಟ್ರೇಡನ್ನು ಮಾಡುವಂಥದ್ದು. ನಿಮಗೆ ಒಂದು ಸ್ಟಾಕ್ ಸಿಕ್ತು, ಸ್ಟ್ರಾಂಗ್ ಮೊಮೆಂಟಮ್ ಇರುವಂಥ ಸ್ಟಾಕ್ ಸಿಕ್ತು, ನೆಕ್ಸ್ಟ್ ಅದನ್ನು ಅನಲೈಸ್ ಮಾಡಿಕೊಂಡು ನೆಕ್ಸ್ಟ್ ನೀವು ಅಲ್ಲಿ ಟ್ರೇಡನ್ನು ತಗೊಳ್ಳುವಂಥದ್ದು ಇರುವಂಥದ್ದು. ಸೊ ಇಲ್ಲಿ ಒಂದು ಸ್ಟಾಕ್ ಒಂದು ಸ್ಟ್ರಾಂಗ್ ಮೊಮೆಂಟಮ್ ಕೊಡ್ತು, ಈ ದಿನ ಇದು ಕಂಟಿನ್ಯೂಸ್ ಆಗಿ ಒಂದು ಅಪ್ಪನ್ನು ಮಾಡಿದೆ. ಫಸ್ಟ್ 15 ಮಿನಿಟಲ್ಲಿ ಓಪನ್ ಲೋನ ಕ್ರಿಯೇಟ್ ಮಾಡ್ತು ಅಂತೇಳಿ ಅಲ್ಲಿ ಪ್ರೊಬ್ಯಾಬಿಲಿಟಿ ಹೈ ಇರುವಂಥದ್ದು ಆ ಸ್ಟಾಕ್ ಒಂದು ಸ್ಟ್ರಾಂಗ್ ಮೊಮೆಂಟಮ್ ಕೊಡುವಂಥ ಸಾಧ್ಯತೆ ಇದೆ ಅಂತ. ಸೊ ಹಾಗಂದ ತಕ್ಷಣ ಇಮಿಡಿಯೇಟ್ಲಿ ಫಸ್ಟ್ 15 ಮಿನಿಟ್ ಕ್ಲೋಸಿಂಗ್ ಆದ ತಕ್ಷಣ ನಾವಿಲ್ಲಿ ಬೈ ಮಾಡಬೇಕು ಅಂತಿಲ್ಲ. ಇಲ್ಲಿ ನಾವು ನೋಡಿ ನೆಕ್ಸ್ಟ್ ಪ್ರೀವಿಯಸ್ ಡೇ ಇನ್ನೊಂದು ಹೈ ಏನಿದೆ ಇಲ್ಲಿ ಸ್ವಲ್ಪ ರೆಸಿಸ್ಟೆನ್ಸ್ ಇತ್ತು, ನೆಕ್ಸ್ಟ್ ಅದು ಕ್ರಾಸ್ ಮಾಡಿಕೊಂಡು ಸ್ಟಾಕ್ ಒಂದು ಸ್ಟ್ರಾಂಗ್ ಅಪ್ ಮೂವನ್ನು ಕೊಡುತ್ತೆ. ಸೊ ನಾವಿಲ್ಲಿ ಯಾವುದಾದ್ರೂ ನಮ್ಮ ಸ್ಟ್ರಾಟಜಿ ಆಧಾರದ ಮೇಲೆ ಇಲ್ಲಿ ಟ್ರೇಡಿಂಗ್ ಡಿಸಿಷನ್ನ ತಗೊಳ್ಬೇಕಾಗುತ್ತೆ. ಮೇ ಬಿ CPR ಇರ್ಬೋದು, ಬೇರೆ ಬೇರೆ ಸ್ಟ್ರಾಟಜಿ, ಬ್ರೇಕ್ಔಟ್ ಸ್ಟ್ರಾಟಜಿಯ ನಮ್ಮ ಟ್ರೇಡಿಂಗ್ ಸ್ಟ್ರಾಟಜಿ ಆಧಾರದ ಮೇಲೆ ಡಿಸಿಷನನ್ನು ತಗೊಳ್ಬೇಕು. ಸೊ ಈ ಸ್ಕ್ರೀನರ್ ನಿಮಗೆ ಸ್ಟಾಕನ್ನು ಫೈಂಡ್ ಔಟ್ ಮಾಡಿ ಕೊಡುತ್ತೆ. ಸೊ ಇದು ಒಂದು ಸ್ಟಾಕಲ್ಲಿ ಬಂದದ್ದಾಯಿತು. ನೆಕ್ಸ್ಟ್ ನಾವು ನೋಡಿದರೆ ಅಪೋಲೋ ಟೈರ್ ಇದೆ, ಟಾಟಾ ಕೆಮಿಕಲ್ ಇದೆ. ಅಪೋಲೋ ಟೈರನ್ನು ನಾವು ನೋಡೋಣ. ಅಪೋಲೋ ಟೈರ್ ಕೂಡ ಅಷ್ಟೇ ಫಸ್ಟ್ 15 ಮಿನಿಟ್ ಕ್ಯಾಂಡಲ್ ಒಂದು ಸ್ಟ್ರಾಂಗ್ ಬ್ರೇಕ್ಔಟನ್ನು ಕೊಟ್ಟಿದೆ. ಇದು ಪ್ರೀವಿಯಸ್ ಡೇ ಹೈ ಆಗುತ್ತೆ.
2 ಡೇಸ್ ಹೈಯನ್ನು ತಗೊಂಡ್ರು ಕೂಡ 2 ಡೇಸ್ ಹೈಗಿಂತ ಮೇಲೆ ಒಂದು ಸ್ಟ್ರಾಂಗ್ ಬ್ರೇಕ್ಔಟನ್ನು ಕೊಟ್ಟಿದೆ. ಓಪನ್ ಲೋ ಆಗುತ್ತೆ. ನೆಕ್ಸ್ಟ್ ಒಂದು ಮೊಮೆಂಟಮನ್ನು ಅಪ್ಸೈಡ್ ಕೊಟ್ಟಿದೆ. ನೆಕ್ಸ್ಟ್ ಟಾಟಾ ಕೆಮಿಕಲ್ನ ಸ್ಟಾಕನ್ನು ನಾವು ನೋಡ್ತಾ ಇದ್ದೀವಿ. ಟಾಟಾ ಕೆಮಿಕಲ್ನ ಸ್ಟಾಕ್ ನಾವು ನೋಡ್ಬೋದು ಇಲ್ಲಿ. ಇಲ್ಲಿ ಫಸ್ಟ್ 15 ಮಿನಿಟಲ್ಲಿ ಒಂದು ಓಪನ್ ಲೋ ಅನ್ನು ಮಾಡುತ್ತೆ. ನೆಕ್ಸ್ಟ್ ಬ್ರೇಕ್ಔಟ್ ಕೊಟ್ಟದ್ದು ನೋಡಿ, ಇಲ್ಲಿ 10 ಓ ಕ್ಲಾಕ್ ಹತ್ರ. ನೀವು 9:30ಗೆ ರನ್ ಮಾಡಿದಾಗ ಈ ಸ್ಟಾಕ್ ಸಿಗೋದಿಲ್ಲ. ನೀವು 10 ಓ ಕ್ಲಾಕ್ ನಂತರ ರನ್ ಮಾಡಿದರೆ ಮಾತ್ರ ಈ ಸ್ಟಾಕ್ ನಿಮಗೆ ಸಿಗ್ತಾ ಇತ್ತು. ಸೊ ಈಗ ಯಾಕೆ ಸಿಗ್ತಾ ಇದೆ? ಈಗ ಕ್ಲೋಸಿಂಗ್ ಟೈಮಲ್ಲಿ ಇದು ಪ್ರೀವಿಯಸ್ ಡೇ ಹೈಕಿಂತ ಮೇಲೆ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆ ರೀಸನ್ ಇಂದ ಇದು ಸ್ಕ್ರೀನರಲ್ಲಿ ಬರ್ತಾ ಇದೆ. ನೆಕ್ಸ್ಟ್ ನೀವು ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಬ್ಯಾಕ್ ಟೆಸ್ಟ್ ಹಿಸ್ಟ್ರಿ ಅಂತ ಬರ್ತಾ ಇದೆ. ಇದು ಬೇರೆ ಬೇರೆ ಟೈಮಲ್ಲಿ ಯಾವ ಸ್ಟಾಕ್ಗಳು ಈ ಕಂಡೀಷನನ್ನು ಮೀಟ್ ಮಾಡಿದೆ ಅನ್ನೋದನ್ನು ಇದು ತೋರಿಸ್ತಾ ಹೋಗುತ್ತೆ. ಅದನ್ನು ಬೇಕಿದ್ರೆ ನೀವು ಕೂಡ ಚೆಕ್ ಮಾಡ್ಕೊಳ್ಬೋದು. 9:30 ನಂತರ ನೀವು ಈ ಸ್ಕ್ಯಾನರನ್ನು ರನ್ ಮಾಡಿದಾಗ ಫಸ್ಟ್ 15 ಮಿನಿಟ್ ಕ್ಯಾಂಡಲ್ ಕ್ರಿಯೇಟ್ ಆಗಿರ್ತದೆ. ಸೊ ಫಸ್ಟ್ 15 ಮಿನಿಟಲ್ಲಿ ಒಂದು ಓಪನ್ ಲೋನ ಕ್ರಿಯೇಟ್ ಮಾಡಿದಂಥ ಸ್ಟಾಕ್ಗಳು ನಿಮಗೆ ಇಲ್ಲಿ ಸಿಗುತ್ತೆ. ಈ ರೀತಿ ಸಿಕ್ಕಿದಾಗ ಅದನ್ನು ನೀವು ನೆಕ್ಸ್ಟಲ್ಲಿ ಟ್ರೇಡ್ ಮಾಡ್ಬೋದು. ಸೊ ಇದು ಬುಲ್ಲಿಶ್ ಸ್ಟಾಕ್ಗಳಿಗೆ ಆಯಿತು. ಇನ್ ಕೇಸ್ ನನಗೆ ಬೇರೆ ಸ್ಟಾಕ್ಗಳು ಬೇಕು ಅಂತಿದ್ರೆ ನಾವು ಯಾವ ರೀತಿ ಸ್ಕ್ರೀನರನ್ನು ಕ್ರಿಯೇಟ್ ಮಾಡ್ಬೋದು? ಸೊ ಅದಕ್ಕೆ ನಾವು ಸ್ಕ್ರೀನರನ್ನು ಕ್ರಿಯೇಟ್ ಮಾಡಬೇಕು ಅಂತಿದ್ರೆ, ನಾನು ಕ್ರಿಯೇಟ್ ಮಾಡಿದಂಥ ಸ್ಕ್ರೀನಲ್ಲಿ ಕೇವಲ ಪಾಸಿಟಿವ್ ಸ್ಟಾಕ್ಗಳು ಅಂದರೆ ಬುಲಿಶ್ ಸ್ಟಾಕ್ಗಳು ಮಾತ್ರ ಬರುತ್ತೆ. ನಮಗೆ ಬೇರೆ ಸ್ಟಾಕ್ಗಳು ಬೇಕು ಅಂತಿರುತ್ತೆ ಅಂತ ಇಟ್ಕೊಳ್ಳಿ. ಆಗ ನಾನೇನು ಮಾಡ್ತೀನಿ, ಇನ್ನೊಂದು ಸ್ಕ್ರೀನರನ್ನು ಕ್ರಿಯೇಟ್ ಮಾಡ್ತೀನಿ. ಇಲ್ಲಿ ಸ್ಕ್ರೀನರ್ ಸೆಕ್ಷನ್ಗೆ ಬರ್ತೀನಿ, ಕ್ರಿಯೇಟ್ your own screener ಅಂತ ಇದೆ. ಇಲ್ಲಿ ನಾವು ಸೆಗ್ಮೆಂಟನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಇಲ್ಲಿ ಕ್ಯಾಶ್ ಅಂತ ಇದೆ, ನೀವು ಕ್ಯಾಶ್ ಇಟ್ಕೊಳ್ಬೋದು, ಫ್ಯೂಚರ್ಸನ್ನು ಸಹ ಇಟ್ಕೊಳ್ಬೋದು. ಸೊ ನಾನೇನು ಮಾಡ್ತೀನಿ, ಕ್ಯಾಶನ್ನು ಇಟ್ಕೊಳ್ತೀನಿ. ನೆಕ್ಸ್ಟ್ ಏನು ಮಾಡ್ತೀನಿ, ಇಲ್ಲಿ open equals to high, daily open equal to daily high. ಇಲ್ಲಿ ಏನಿಟ್ಟಿದ್ದೀನಿ ನಾನು, daily open equal to daily low ಇಟ್ಟಿದ್ದೀನಿ. ನೆಕ್ಸ್ಟ್ ಏನು ಮಾಡ್ತೀನಿ, ಕ್ಲೋಸ್, ಇಲ್ಲಿ ಡೈಲಿ ಕ್ಲೋಸ್ ಇದೆ, ಡೈಲಿ ಅಲ್ಲ, ನನಗೆ 15 ಮಿನಿಟ್ ಕ್ಲೋಸ್ ಬೇಕು. 15 minute close lesser than low, 15 minute low ಅಲ್ಲ, previous day low, daily low. 15 minute close ಇಲ್ಲಿ ಗ್ರೇಟರ್ ಇದೆ, ಅದನ್ನು ನಾನು ಲೆಸ್ಸರ್ ದ್ಯಾನ್ ಮಾಡ್ತೀನಿ, ಲೆಸ್ಸರ್ ದ್ಯಾನ್ ಲೋ. ಇಲ್ಲಿ ಏನು ಕೊಟ್ಟಿದ್ದೀನಿ ನಾನು, 15 minute close greater than 1 day ago high ಅಂತ ಕೊಟ್ಟಿದ್ದೀನಿ. ಇಲ್ಲಿ 15 minute close lesser than 1 day ago low, ಅಂದರೆ ಪ್ರೀವಿಯಸ್ ಡೇ ಲೋಕ್ಕಿಂತ ಕೆಳಗಡೆ 15 ಮಿನಿಟ್ನ ಕರೆಂಟ್ 15 ಮಿನಿಟ್ನ ಕ್ಯಾಂಡಲ್ ಇರಬೇಕಾಗತ್ತೆ ಅಂಥೇಳಿ ಒಂದು ಬ್ರೇಕ್ ಡೌನನ್ನು ಮಾಡಬೇಕಾಗತ್ತೆ. ನೆಕ್ಸ್ಟ್ ಇಲ್ಲೇನು ಕೊಟ್ಟಿದ್ದೀನಿ, 15 minute close greater than daily VWAP. Next ನಾನಿಲ್ಲಿ 15 ಮಿನಿಟ್ ಕ್ಲೋಸ್ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಡೈಲಿ ಇದೆ, ಡೈಲಿ ಮೇಲೆ ಕ್ಲಿಕ್ ಮಾಡ್ತೀನಿ. ಅದು ನೆಕ್ಸ್ಟ್ ಅಲ್ಲಿ 15 ಮಿನಿಟ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಕ್ಲೋಸ್ ಇದೆ, ಇಲ್ಲಿ ಸೆಲೆಕ್ಟ್ ಆಪರೇಷನ್ ಅಂತ ಬರ್ತಾ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಲೆಸ್ಸರ್ ದ್ಯಾನ್ ಅಂತ ಇದೆ, ಲೆಸ್ ದ್ಯಾನ್ ಕೊಡ್ತೀನಿ. ನೆಕ್ಸ್ಟ್ ಇಲ್ಲಿ VWAP ಅಂತ ಆಪ್ಷನ್ ನಮ್ಗೆ ಸಿಗ್ತಾದೆ, VWAP select ಮಾಡ್ತೀನಿ. 15 minute close less than daily ಬರುತ್ತೆ, ಇಲ್ಲಿ 15 ಮಿನಿಟೇ ಸೆಲೆಕ್ಟ್ ಆಗಿದೆ, ಅದನ್ನು ನಾನು ಡೈಲಿ ಸೆಲೆಕ್ಟ್ ಮಾಡ್ತೀನಿ. ಸೊ ಇಲ್ಲೇನಿದೆ, 15 minute close greater than daily VWAP, ಇಲ್ಲಿ 15 minute close less than ಡೈಲಿ VWAP. So ಹೀಗಿಟ್ಟು ನಾನು ಸ್ಕ್ಯಾನ್ ಕೊಡ್ತೀನಿ. ಈಗ ಇಲ್ಲಿ ಒಂದಷ್ಟು ಸ್ಟಾಕ್ಗಳು ಬಂತು. ಡಾಕ್ಟರ್ ರೆಡ್ಡಿ ಅಂತ ಬಂತು. ಡಾಕ್ಟರ್ ರೆಡ್ಡಿಯ ಸ್ಟಾಕನ್ನು ನಾವೀಗ ಚೆಕ್ ಮಾಡೋಣ. ಡಾಕ್ಟರ್ ರೆಡ್ಡಿಯನ್ನು ಓಪನ್ ಹೈ ಅಂತ ಇದು ತೋರಿಸ್ತಾ ಇದೆ, ಬಟ್ ಇಲ್ಲಿ ಓಪನ್ ಹೈ ಇಲ್ಲ, ಮೇ ಬಿ ಡಾಟಾದಲ್ಲಿ ಸ್ವಲ್ಪ ಮಿಸ್ ಆಗಿರ್ಬೋದು. ಸೊ ಅದನ್ನು ನಾವು ರಿಜೆಕ್ಟ್ ಮಾಡ್ತೀವಿ. ನೀವು ಚಾರ್ಟಲ್ಲಿ ನೋಡಿದಾಗ ಓಪನ್ ಹೈ ಇಲ್ಲ ಅಂತ ಹೇಳಿದ್ರೆ ಅದನ್ನು ನಾವು ರಿಜೆಕ್ಟ್ ಮಾಡಬೇಕು. ಇಲ್ಲಿ ಓಪನ್ ಹೈ ಎಲ್ಲ ಬೇರೆ ಹೈಯನ್ನು ಕ್ರಿಯೇಟ್ ಮಾಡಿದೆ. ನೆಕ್ಸ್ಟ್ ಇಲ್ಲಿ ಸಿಮೆನ್ಸ್ ಅಂತ ಒಂದು ಸ್ಟಾಕ್ ಸಿಕ್ತು. ಇದು ಓಪನ್ ಹೈ ಕ್ರಿಯೇಟ್ ಮಾಡಿದೆ. ಓಪನ್ ಹೈ ಕ್ರಿಯೇಟ್ ಮಾಡಿದೆ. ಕರೆಂಟ್ಲಿ ಈಗ ಇದು 15 ಮಿನಿಟ್ ಕ್ಲೋಸ್ ಏನಿದೆ ಪ್ರೀವಿಯಸ್ ಡೇ ಲೋಕಿಂತ ಕೆಳಗಡೆ ಇದೆ, ಹಾಗಾಗಿ ತೋರಿಸ್ತಾ ಇದೆ. ಬಟ್ ನೀವು 9:30ಗೆ ರನ್ ಮಾಡಿದಾಗ ಈ ಸ್ಟಾಕ್ ನಿಮಗೆ ಇಲ್ಲಿ ಸಿಗ್ತಿರಲಿಲ್ಲ. ಯಾಕೆ ಕೇಳಿದರೆ ಪ್ರೀವಿಯಸ್ ಡೇ ಲೋಕಿಂತ ಕೆಳಗಡೆ ಕ್ಲೋಸಿಂಗನ್ನು ಕೊಟ್ಟಿರಲಿಲ್ಲ. ಕೇವಲ ಓಪನ್ ಹೈ ಕಂಡೀಷನ್ ಮಾತ್ರ ನಮ್ಮದಿದ್ದು ಫುಲ್ಫಿಲ್ ಆದದ್ದು. ಈಗ ನಾನು ಕೇವಲ ಫ್ಯೂಚರ್ ಸ್ಟಾಕನ್ನು ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿ ರನ್ ಕೊಡ್ತೀನಿ. ಈಗ ಒಂದಷ್ಟು ಸ್ಟಾಕ್ಗಳು ಬಂತು. ನೆಕ್ಸ್ಟ್ ನಮಗಿಲ್ಲಿ HDFC bank stock ಬಂತು. HDFC ಬ್ಯಾಂಕ್ನ ಸ್ಟಾಕನ್ನು ನಾವು ನೋಡ್ಬೋದು. ಫಸ್ಟ್ ಕ್ಯಾಂಡಲ್ ಓಪನ್ ಹೈಯನ್ನು ಕ್ರಿಯೇಟ್ ಮಾಡುತ್ತೆ. ಓಪನ್ ಆದಂಥದ್ದೇ ಅದರ ಹೈ ಆಗುತ್ತೆ. ನೆಕ್ಸ್ಟ್ ಬ್ರೇಕ್ ಡೌನ್ ಮಾಡುತ್ತೆ. ಇಲ್ಲಿ ಪ್ರೀವಿಯಸ್ ಡೇ ಲೋ ಹತ್ರ ಕನ್ಸಾಲಿಡೇಷನನ್ನು ಮಾಡುತ್ತೆ. ನೆಕ್ಸ್ಟ್ ಇಲ್ಲಿ ಬ್ರೇಕ್ ಡೌನ್ ಮಾಡಿಕೊಂಡು ಡೌನ್ ಬರುತ್ತೆ. ಈ ಸ್ಟಾಕ್ ಕೂಡ ಮೇ ಬಿ 9:30 ಹೊತ್ತಿಗೆ ಸಿಗ್ತಾ ಇರಲಿಲ್ವೇನೋ. ಸೊ ನೀವು 9:30 ಹೊತ್ತಿಗೆ ರನ್ ಮಾಡಿದಾಗ ಒಂದಷ್ಟು ಸ್ಟಾಕ್ಗಳು ಸಿಗುತ್ತೆ. ಅದನ್ನು ನೀವು ಚೆಕ್ ಮಾಡ್ಕೊಳ್ಬೋದು, positive stock or bearish stock. Positive ಸ್ಟಾಕ್ಗೆ ನಾನು ಆಲ್ರೆಡಿ ಸ್ಕ್ರೀನರನ್ನು ಮಾಡಿದ್ದೀನಿ. ಬೇರಿ ಸ್ಟಾಕ್ಗೆ ನೀವು ಈ ರೀತಿ ಸ್ಕ್ರೀನರನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು. ಈ ಸ್ಕ್ರೀನರನ್ನು ನಾನೀಗ ಸೇವ್ ಮಾಡಬೇಕು ಅಂತಿದ್ರೆ ಇಲ್ಲಿ ಸೇವ್ ಸ್ಕ್ಯಾನ್ ಅಂತಿದೆ, ಸೇವ್ ಕೊಡ್ತೀನಿ. ಇದಕ್ಕೊಂದು ನೇಮನ್ನು ಕೊಡಬೇಕಾಗತ್ತೆ. ನಾನಿಲ್ಲಿ ಒಂದು ನೇಮನ್ನು ಕೊಟ್ಟೆ. ಇಲ್ಲಿ ನೆಕ್ಸ್ಟ್ ಸಬ್ಮಿಟ್ ಅಂತ ಕೊಟ್ಟರೆ ಆ ಸ್ಕ್ರೀನ್ ಇಲ್ಲಿ ಸೇವ್ ಆಯಿತು. ನಾನೀಗ ಡ್ಯಾಶ್ ಬೋರ್ಡ್ಗೆ ಬಂದರೆ ನಾನಿಲ್ಲಿ ಪ್ರೀವಿಯಸ್ ಡೇ ಬ್ರೇಕ್ ಡೌನ್ ಅಂತ ಕೊಟ್ಟೆ, ಅದು ಸೇವ್ ಆಯಿತು. ಈ ರೀತಿ ನಾವು ಸ್ಕ್ರೀನರನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಅದನ್ನು ರನ್ ಮಾಡಬೇಕು ಅಂತಿದ್ರೆ ಇಲ್ಲಿ ಎಡಿಟ್ ಅಂತ ಇದೆ. ಎಡಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿ ರನ್ನನ್ನು ಕೊಡ್ಬೋದು. ರನ್ ಮಾಡಿದಾಗ ನೆಕ್ಸ್ಟ್ ನಿಮಗೆ ಇಲ್ಲಿ ಬೇರೆ ಬೇರೆ ಸ್ಟಾಕ್ಗಳು ಬರುತ್ತೆ. ಈ ರೀತಿ ನಾವು ಸ್ಕ್ರೀನನ್ನು ಕ್ರಿಯೇಟ್ ಮಾಡಿಕೊಂಡು ಇಂಟ್ರಾಡೇಲಿ ಸ್ಟಾಕನ್ನು ಐಡೆಂಟಿಫೈ ಮಾಡ್ಬೋದು. ಸೊ ಇದು ಜಸ್ಟ್ ನಿಮಗೆ ಸ್ಟಾಕನ್ನು ಐಡೆಂಟಿಫೈ ಮಾಡಿ ಕೊಡಲಿಕ್ಕಷ್ಟೇ. ನೆಕ್ಸ್ಟ್ ಬೈ ಸೆಲ್ ಡಿಸಿಷನ್ ತಗೊಳ್ಳುವಂಥದ್ದು ನಮ್ಮ ಟ್ರೇಡಿಂಗ್ ಸ್ಟ್ರಾಟಜಿಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.